ಈಗ ಇಷ್ಟೆಲ್ಲ ಕಷ್ಟದ ಪರಂಪರೆ ಅವರಿಗೆ ಬಂದಾಯಿತು, ಕಾರಾಗೃಹ ವಾಸ ಆಯಿತು, ಭಗವಂತನ ಅನುಗ್ರಹ ಆಗಿದೆ. ಅದು ಯಾರಿಂದ? ಕಲಾವತಿ ಲೀಲಾವತಿಯರು ಮಾಡಿದಂಥ ಸತ್ಯನಾರಾಯಣ ಪೂಜಾ ವ್ರತದಿಂದ, ಅವರ ಶರಣಾಗತಿಯಿಂದ. ಈ ಕಾರಾಗೃಹದಲ್ಲಿದ್ದಂತಹ ಈ ವರ್ತಕರ ಮನೋಸ್ಥಿತಿ ಹೇಗಿದೆ ಎನ್ನುವುದನ್ನು ಪರೀಕ್ಷೆ ಮಾಡುವುದಕ್ಕೋಸ್ಕರ ಭಗವಂತನೇ ಸ್ವಯಂ ಸನ್ಯಾಸಿ ರೂಪಿಯಾಗಿ ಬಂದು ಕೇಳ್ತಾನೆ, ನಿಮ್ಮ ಹಡಗಿನಲ್ಲಿ ಏನು ತಗೊಂಡು ಹೋಗ್ತಾ ಇದ್ದೀರಿ ಅಂತೇಳಿ. ವ್ಯಾಪಾರಿ ಹಾಸ್ಯ, ಸನ್ಯಾಸಿ ನಿನಗಿದೆಲ್ಲ ಯಾತಕ್ಕೋಸ್ಕರ, ಕಳತನ ಮಾಡ್ಬೋದು, ತಗೊಂಡು ಹೋಗ್ಬೋದು ಅಂದರೆ ಏನಿಲ್ಲ. ಲತಾಪತ್ರಾದಿಕಂಚೈವ ವರ್ತತೆ ತರುಣೌ ಮಮ. ನಮ್ಮ ಹಡಗಿನಲ್ಲಿ ಲತಾಪತ್ರಾದಿಗಳು, ಹುಲ್ಲು ಕಡ್ಡಿ ತರಗೆಲೆಗಳು ಮಾತ್ರ ತುಂಬಿವೆ ಅಂತ ಹೇಳ್ತಾನೆ. ನಿಷ್ಠುರಂಚ ವಚಶ್ರುತ್ವ ಸತ್ಯಂ ಭವತು ತೇ ವಚಃ. ಓಹೋ, ನಿಮ್ಮ ಹಡಗಿನಲ್ಲಿ ಲತಾಪತ್ರಾದಿಗಳು, ಹುಲ್ಲು ಕಡ್ಡಿ ತರಗೆಲೆ ಮಾತ್ರ ಇದೆಯಾ? ನೀನೇನು ಹೇಳಿದೆಯೋ ಹಾಗೆ ಆಗಲಿ. ಸತ್ಯಂ ಭವತು ತೇ ವಚಃ, ನೀನೇನು ಹೇಳಿದ್ಯೋ ಹಾಗೇ ಆಗಲಿ ಅಂತ ಹೇಳಿ ಪಕ್ಕದಲ್ಲಿ ಇದ್ದಂಥ ಒಂದು ವಟಮೂಲದಲ್ಲಿ ಸನ್ಯಾಸಿ ರೂಪಿಯಾಗಿ ಬಂದಂಥ ಸ್ವಾಮಿ ಕೂತಿದ್ದಾನೆ. ವರ್ತಕರು ಅವರ ದೈನಂದಿನ ಕೆಲಸವನ್ನೆಲ್ಲ ಮುಗಿಸಿಕೊಂಡು ಬಂದಾಗ ಉತ್ಥಿತಾಂ ತರುಣೀಂ ದೃಷ್ಟ್ವಾ ವಿಸ್ಮಯಂ ಪರಮಂ ಯಯೌ. ಅವರ ನೌಕೆ ಹಡಗು ನೀರಿಂದ ತುಂಬ ಎತ್ತರಕ್ಕೆ ಬಂದಿದೆ. ಏನಾಯಿತು ಅಂತ ಆಶ್ಚರ್ಯದಿಂದ ಹೋಗಿ ನೋಡ್ತಾರೆ. ಅಲ್ಲಿದ್ದಂಥ ಸಂಪತ್ತೆಲ್ಲ ಮಾಯವಾಗಿದೆ. ಇವನು ಹೇಳಿದ್ದಂಥ ಲತಾಪತ್ರಾದಿಗಳು, ಹುಲ್ಲು ಕಡ್ಡಿ ತರಗೆಲೆಗಳು ತುಂಬಿವೆ. ಮೂರ್ಛಿತೋ ನ್ಯಪತದ್ಭುವಿ, ವರ್ತಕ ಮೂರ್ಛೆ ಹೋಗಿ ಬಿದ್ದುಬಿಟ್ಟಿದ್ದಾನೆ. ಅಳಿಯ ಶುಶ್ರೂಷೆ ಮಾಡ್ತಾನೆ, ಉಪಚಾರ ಮಾಡಿ, ನೀನು ಆ ಸನ್ಯಾಸಿ ಹತ್ರ ಸುಳ್ಳು ಹೇಳಿದಿ, ಏನು ಇಲ್ಲ ಅಂತೇಳಿ, ನೀನು ಹೇಳಿದಾಗೇ ಆಗಲಿ ಅಂತ ಹೇಳಿ. ಆದರೆ ಅವನು ಎಲ್ಲೂ ಹೋಗಿಲ್ಲ, ಪಕ್ಕದಲ್ಲಿಯೇ ಇರುವಂಥ ವಟಮೂಲದಲ್ಲಿ ಹೋಗಿ ಕೂತಿದ್ದಾನೆ. ಹಾಗಾಗಿ ನಾವು ಅಲ್ಲಿಗೆ ಹೋದರೆ, ಅವನತ್ರ ಯಾಚನೆ ಮಾಡಿದರೆ ನಾವು ಕಳ್ಕೊಂಡಿರೋದೆಲ್ಲ ಸಿಗ್ಬೋದು ಅಂತ ಹೇಳಿ ನೇರವಾಗಿ ಬಂದು ಸನ್ಯಾಸಿ ರೂಪಿಯಾದಂತಹ ಭಗವಂತನ ಅಡಿದಾವರೆಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಕ್ಷಮಸ್ವಜಾಪರಾಧಂ ಮೇ ಯದುಕ್ತಂ ತವ ಸನ್ನಿಧೌ. ತಮ್ಮ ಸನ್ನಿಧಾನದಲ್ಲಿ ನನ್ನಿಂದಾದಂಥ ಅನೃತವಚನವೇ ಮೊದಲಾದ ಎಲ್ಲ ಅಪರಾಧವನ್ನು ಮನ್ನಿಸು ಅಂತ ಕೇಳ್ತಾರೆ. ಆಗ ಸನ್ಯಾಸಿ ರೂಪಿಯಾದಂಥ ಭಗವಂತ ಹೇಳ್ತಾನೆ, ಮಮಾಜ್ಞೆಯಾಚ ದುರ್ಬುದ್ಧೇ ದುಃಖಂ ದುಃಖಂ ಮುಹುರ್ಮುಹುಹು. ನಿನಗಿಷ್ಟೆಲ್ಲ ಕಷ್ಟದ ಪರಂಪರೆ ಆಯಿತು, ನಷ್ಟ ಆಯಿತು, ಕಾರಾಗೃಹ ವಾಸ ಆಯಿತು, ಆದರೂ ಕೂಡ ನಿನಗೆ ಬುದ್ಧಿ ಬಂದೇ ಇಲ್ಲ, ನೀನಿನ್ನೂ ಧರ್ಮ ಮಾರ್ಗದಲ್ಲಿ ನಡೀತಾ ಇಲ್ಲ, ನೀನು ನನ್ನ ಹತ್ರ ಸುಳ್ಳನ್ನೇ ಹೇಳಿದ್ದು, ಸತ್ಯವನ್ನು ಆಡಲೇ ಇಲ್ಲ, ನೀನು ಸತ್ಯ ಮಾರ್ಗದಲ್ಲಿ ಧರ್ಮ ಮಾರ್ಗದಲ್ಲಿ ಇಲ್ಲ ಅಂತ ಹೇಳಿದಾಗ ವ್ಯಾಪಾರಿ ಹೇಳ್ತಾನೆ, ಮೂಢೋಹಂ ತ್ವಾಂ ಕಥಂ ಜಾನೇ ಮೋಹಿತಸ್ತವ ಮಾಯೆಯ. ಮೂಢನಾದಂಥ ಅಲ್ಪಮತಿಯಾದಂಥ ನನಗೆ ನೀನು ಈ ಸನ್ಯಾಸಿ ರೂಪಿಯಾಗೆಲ್ಲ ಬಂದರೆ ಹೇಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯ? ನಮ್ಮ ತಿಳುವಳಿಕೆ ಎಷ್ಟು ಅಂತ ಕೇಳಿದರೆ, ಸಮುದ್ರದಿಂದ ಹೀಗೆ ಕೈಯಲ್ಲಿ ನೀರು ತಗೊಂಡ್ರೆ ಒಂದು ಬೊಗಸೆ ಬರುತ್ತೆ. ನಮ್ಮ ಇಡೀ ಜೀವಿತಾವಧಿಯಲ್ಲಿ ನಾವು ತಿಳ್ಕೊಳ್ಳೋಕೆ ಅಷ್ಟೇ ಸಾಧ್ಯ. ಹೇಳ್ಕೋಬೋದು MA PhD ನಾನು ಇಷ್ಟುದ್ದ ಕಲ್ತಿದ್ದೀನಿ, ಇಷ್ಟು ತಿಳ್ಕೊಂಡಿದ್ದೀನಿ ಅಂತ. ಸಾಧ್ಯವೇ ಇಲ್ಲ. ಯಾವುದೋ ಒಂದು ವಿಷಯದಲ್ಲಿ ಇಷ್ಟು ಮಾತ್ರ ತಿಳ್ಕೊಂಡು ನಾವು ಸರ್ವಜ್ಞರು ಅಂತ ಅಂದ್ಕೊಳ್ಳೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.